ಹಾಯ್ ವೀಕ್ಷಕರೇ, ಈ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ, ಅದಕ್ಕೆ ಸುಂದ್ರಂದು ಬೀಳಕ್ಕೂ ಮೊದಲೇ ಈ ವಿಡಿಯೋ ಮಾಡಬೇಕಿತ್ತು, ಅದಕ್ಕೆ ಕ್ಲಾರಿಟಿ ಸಿಗಲ್ಲ ಅಂತೇಳಿ ಇವಾಗಲೇ ಮಾಡ್ತಿದ್ದೀವಿ. ತಪ್ಪಾಗಿದ್ರೆ ಸಾರಿ. ಅಲ್ಲ ಕಣೆ ಸುಂದ್ರಿ ಅಕ್ಕ, ಇಷ್ಟೊಂದು ನಕ್ಕೊಂತ ಇದೆಯಾ? ಯಾಕೆ ಇಷ್ಟೊಂದು ನಗ್ತಿದ್ಯಾ? ಆ ಕಡೆ ತಿರ್ಕೊಂಡು ಎಲ್ಲಿ ಒಳಗಡೆ ಹೋಗಿ ಬರ ಹೋಗೋಣ ಅಂದ್ಬಿಟ್ಟು ಇಲ್ಲೇ ನಿಲ್ಸ್ಕೊಂಡಿಯಾ ಯಾಕ?
ಅಯ್ಯೋ ನಮ್ಮಪ್ಪ ಅಮ್ಮ ನಿಮ್ಮಪ್ಪ ಅಮ್ಮ ಎಲ್ಲ ಒಟ್ಟಿಗೆ ಬರ್ತಿದ್ದಾರೆ, ಅದಕ್ಕೆ ನಿಮ್ಮಪ್ಪ ಇಲ್ಲ ನಿಮ್ಮಮ್ಮ ಬರ್ತಿದ್ದಾರೆ, ಅದಕ್ಕೆ ಇಲ್ಲೇ ಮಾತಾಡ್ತಾರೇನೋ, ಅದಕ್ಕೆ ಇಲ್ಲೇ ನಿಂತ್ಕೊಂಡೆ ನೋಡು.
ಅಲ್ಲ ಕಣೆ ಸುಂದ್ರಿ ಅಕ್ಕ, ನೀನು ನಿಜ ಒಪ್ಕ, ನೀನು ಯಾರನ್ನ ಇಷ್ಟಪಡ್ತಿದ್ದೆ ಅಂತೇಳಿ. ಹಾಂ, ನಾನು ಇಲ್ಲಿ ಇವನೇ ಅಂತ ಸುಳ್ಳು ಬೇಡ, ನೀನು ಹೆಂಗ ಇಷ್ಟಪಡ್ತಿದ್ದು ಬಿಡ್ತಿದ್ದು? ಹಾಂ, ಚಂದ್ರು ಅಣ್ಣನೇ ಜೀವ ಅನ್ಕೊಂಡಿದ್ದೆ, ಇವತ್ತು ನೋಡಿದ್ರೆ ಮದುವೆ ಫಿಕ್ಸ್ ಆಗೈತೆ ಅಂತ ತಕ್ಷಣ ಹಿಂಗೆ ಖುಷಿ ಖುಷಿಯಾಗಿದೆ, ಏನು ವಿಚಾರ ನನ್ನ ಜೊತೆ ಹೇಳಲ್ವಾ?
ಅಯ್ಯೋ ಹುಡುಗ ಯಾರು ಏನು ಎತ್ತ ಎಲ್ಲ ತಿಳ್ಕೊಂಡ್ರೆ ನೀನೇ ಖುಷಿ ಖುಷಿಯಾಗಿರ್ತೀಯ, ಇರು ನೋಡುವಂತೆ ಬರ್ದ್ಮೇಲೆ.
ಚಂದ್ರು ಅಣ್ಣಂಬಿಟ್ಟು ಆ ಜಾಗದಾಗ ಬೇರೆ ಯಾರೇ ಇದ್ರು ನಾ ಖುಷಿಯಾಗಿರಕ್ಕಿಲ್ಲ ಕಣಕ್ಕ. ಏನಕ್ಕಂದ್ರೆ ನಿನ್ನ ಮ್ಯಾಗ ಜೀವನ ಇಟ್ಕೊಂಡಾನಾತ, ನನಗೆ ಗೊತ್ತೈತಿ ಅವ್ನು ಹೆಂಗೆ ಏನು ಎತ್ತ ಅಂತೇಳಿ. ನಾನಂತೂ ಇದನ್ನ ನಂಬಕ್ಕಿಲ್ಲ. ಯಾವ ಹುಡುಗ ಆದ್ರೇನು, ಹಾಂ, ನಮ್ಮ ಚಂದ್ರಣ್ಣನಿಗಿಂತ ಯಾರು ಏನು ಹೆಚ್ಚಲ್ಲ ಕೇಳಲ್ಲ. ಏನ್ರೇ ನನ್ನನ್ನು ಬಿಟ್ಬಿಟ್ಟು ಮಾತಾಡ್ಕೊಂತಿದ್ದೀರಾ? ಮೂರು ಮೂರು ಜನ ಜೋರಾಗಿ ಮಾತಾಡ್ರೆ ನಮಗೂ ಕೇಳಿಸ್ಲಿ. ಏನಿಲ್ಲ ಅದಕ್ಕೆ ನಮ್ಮ ಗುಂಡ ಇವ್ರಿಗೆ ನಮ್ಮ ಸುಂದ್ರಿ ಅತ್ತಿಗೆಗೆ ಹುಡುಗಿ ನೋಡಿದಾರಲ್ಲ, ಯಾರು ಏನು ಎತ್ತ ಅಂತ ಕೇಳ್ತಾ ಇದ್ದೆ ಅಷ್ಟೇ. ನೀವ್ಯಾಕೆ ಬೇಜಾರಾಗ್ತೀರಾ ಬಿಡಿ ಅಕ್ಕ. ಒಂದ್ಸಲ ಅದಕ್ಕೆ ಅಂತಿ, ಒಂದ್ಸಲ ಅದಕ್ಕ ಅಂತಿ, ಹೆಂಗ ನೀನು ವರ್ಷೆ? ಹ್ಞೂ ಅಕ್ಕ ಅಂತಾನೆ ಅನ್ನು, ಇಲ್ಲ ಅತ್ತಿಗೆ ಅಂತ ಅನ್ನು. ನಮ್ಮ ನನ್ನ ಗಂಡನ ನಿಮ್ಮ ಅಣ್ಣ ಅಂತ ತಿಳ್ಕೊ, ಅತ್ತಿಗೆ ಅಂತಾನೆ ಅನ್ನು.
ಅಲ್ಲ ಕಣ್ರಿ, ನೃತ್ಯ ಮಯೂರ ಅದ್ ಹೆಂಗೆ ತಿಳ್ಕೊಂಬಿಡಕ್ಕಾಗುತ್ತೆ ಅಣ್ಣ ಅಂತೇಳಿ? ಆ ವರ್ತೆ ವರ್ಷೆಯಾಗ ಅತ್ತೆ ಮಾವನ್ ಮಗ, ಮಾವನ್ ಮಗ ಅತ್ತೆ ಮಗ ಅಂದ್ರೆ ಆ ನಮ್ ಶಂಕರ ಅಂದ್ರೆ ಮಾವನ್ ಸಮಾನ, ಅದೆಂಗ ಅನ್ಕೊಂಡ್ಬಿಡ್ತಾರೆ? ಅನ್ಕೋ ಅನ್ಬೇಡ ಕಣೆ ಅಣ್ಣ ಅಂತೇಳಿ. ಓ ಸೋದರ ಮಾವನ್ ಯಾರು ಅಣ್ಣ ಅಂತಾರೇನ? ಹಂಗನ್ನಕ್ ಹೋಗ್ಬಾರ್ದು ಹೆಣ್ಮಕ್ಳು.
ನೋಡ್ದೇನ ಅಕ್ಕ ಏನು ಬಿಲ್ಡಪ್ ತಗೊಂತಾರ? ನಾ ಏಳಂತೂ ಶಂಕರನ್ಗ ಮದುವೆ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದಾರೇನೋ. ಈ ಲೌಡಿ ಮುಂಡೆ ಮನ್ಯಾಗ ಬಂದ್ರೆ ನಮ್ಮನ್ನು ಉದ್ದಾರ ಮಾಡ್ತಾಳೆ ಏನೋ, ಹಾಳು ಮಾಡಿ ಬಿಸಾಕ್ಬಿಡ್ತಾಳೆ. ನಮ್ಮ ಪ್ಲಾನ್ ಎಲ್ಲ ಗೊತ್ತಾಗ್ಬಿಟ್ಟು ಆಗ್ಬಾರ್ದು ಇವಳು ಶಂಕರನ್ನ ಯಾವುದೇ ಕಾರಣಕ್ಕೂ ಮದುವೆ ಆಗಬಾರ್ದು.
ಇದು ಕಣತ್ಕೆ ಮನೆ ಹತ್ರಕ್ಕೆ ಹೋಗಿದ್ರ ನನ್ನವ ಎದಕ್ಕ ಒಂದು ನಾಗ್ಲೇ ಬಂದಿದ್ಲು ಅಲ್ಲ, ಫೋನ್ ಹಚ್ಚಿದ್ಲು. ಹಾ ಎದಕ್ಕ ಫೋನ್ ಹಚ್ಚ ಅಂತೂ ಅತ್ತೆ ಬಾ ಅಂತೇಳಿ ಎದಕ್ಕ? ಅಯ್ಯೋ ಲಕ್ಷ್ಮಿ, ನಮ್ ಇವನ್ಗ ನಮ್ ಸುಂದ್ರಿಗವ ಮತ್ತ ನಮ್ಮ ಶಂಕ್ರಂಗುವ ಒಂದೇ ದಿನ ಮದುವೆ ಮಾಡ್ಬಿಡಮ ಅಂತ ಅನ್ಕೊಂಡಿವಿ ನಾಳೆಕಿ, ಅದಕ್ಕ ನಿನ್ನ ಕರಿಮಾ ಅಂತೇಳಿ ಕರ್ದ್ಮು. ಯಾಕೆ ಮಾತಾಡ್ಬಾರ್ದು ನನ್ನ ಜೊತೆಗ? ಏ ಶಂಕ್ರನ್ ಮದ್ವೆ ಆಗ ಹುಡುಗಿ ಒಳ್ಳೆ ಆಕಿನೇ ಇರ್ತಾಳೆ ಬಿಡು ಗುಂಡಕಯ್ಯ, ಅದ್ರಾಗೇನು ಎರಡು ಮಾತಿಲ್ಲ, ಒಳ್ಳೆಯವಳೆ ಸಿಗ್ತಾಳೆ ತಗ.
ನೋಡ್ದೇನೆ ಅಕ್ಕ ಮಿಟುಕ್ಲಾಡಿ ಬಂದವಳೆ. ಓ ಇನ್ನೂ ಏನೇನು ಮಾತಾಡ್ತಾಳೋ ಮೆಂಗ್ದುಲಿ ಇವಳು, ಭಾರಿ ಇದ್ದಾಳೆ ಬಿಡು. ಹ್ಞೂ ಲಕ್ಷ್ಮಿ ಅಂತ ಹೆಸರಿಟ್ಕೊಂಡಿದ್ದಾಳೆ, ಬರೀ ಕುತಂತ್ರಿ ಬುದ್ಧಿನೇ ಇರೋದಕ್ಕೆ. ಸುಮ್ಮನಿರೇ, ಇಲ್ಲಿರೋರ್ಗ ಕಣ್ಣು ಜೋರಾಗ ಕಿವಿ ಒಂಥರ ಇತ್ತಳ ಕಿವಿ ಅಂತಾರಲ್ಲ ಆ ಥರ, ಒಂಚೂರು ಹಿಂಗೆ ಅನ್ನೋಂಗಿಲ್ಲ, ಶಬ್ದ ಆಗೋಂಗಿಲ್ಲ, ಕೇಳಿಸ್ಬಿಡ್ತಾವ. ಸುಮ್ಮನಿರು, ಏನು ಮಾತಾಡೋಕೋಬೇಡ ಬಿಡಕ್ಕೋಬೇಡ. ಹ್ಞೂ ನಮ್ಗೆ ಯಾಕ ಏನಾರು ಮಾತಾಡ್ಕೊಳ್ಳಿ, ಫಸ್ಟ್ ಅದೇನು ಮಾತಾಡ್ತಾರೆ ಕೇಳಿಸ್ಕೊಂಬ, ಆಮ್ಯಾಗ ಬೇಕಾದ್ರೆ ಪ್ಲಾನ್ ಮಾಡಿದ್ರೆ ಆಯ್ತು.
ಲಕ್ಷ್ಮಿ, ನಿನ್ನ ಹತ್ರ ನಿಮ್ಮ ಮನ್ಯಾಗ ಏನೋ ಒಂದ್ ಕೇಳಮ್ಮ ಅನ್ಕೊಂಡಿವಿ, ಕೊಡ್ತಿ ತಾನೇ ನಮ್ಗ? ಅಯ್ಯೋ ಅದ್ಗೆ ನೀವು ಕೇಳಿದ್ರೆ ಇಲ್ಲ ಅಂತ ಹೇಳ್ತೀನಿ, ನಾ ಬೇಕಾದ್ರೆ ನನ್ನ ಜೀವ ಬೇಕಾದ್ರೆ ಕೇಳ್ಬಿಡ್ರಿ ಕೊಟ್ಬಿಡ್ತೀನಿ, ಇಲ್ಲ ಅಂತ ಅನ್ನಕ್ಕಿಲ್ಲ. ಅದೇನು ಹೇಳಿ ಅದ್ಗೆ, ನೀವಿದ್ದಕ್ಕೆ ನಮ್ಮ ಶಾಂತಿಯಮ್ಮ ಸಾವುಕಾರ ಮನೆ ಸೊಸೆ ಆಗಿರೋದು. ಇವಾಗ ನೋಡಿ ಎಷ್ಟು ಖುಷಿ ಖುಷಿಯಾಗವಳ. ನಂಗೆ ಅದಕ್ಕಿಂತ ಇನ್ನೇನು ಬೇಕಾಗೈತೆ ಹೇಳ್ರಿ. ನನ್ನ ಜೀವ ಬೇಕಾದ್ರೆ ಕೇಳ್ತೀನಿ ಕ ಕೊಡ್ತೀನಿ ಕಣತ್ಕೆ, ಅದೇನು ಬೇಕು ಕೇಳ್ರಿ. ಅಯ್ಯೋ ನಂಗೇನು ಜೀವಪಾವ ಬೇಡಮ್ಮ, ನಿನ್ ಜೀವ ನಿನ್ನ ಹತ್ರನೇ ಇಟ್ಕ, ಆಮ್ಯಾಗ ನಿನ್ ಗಂಡ ನಮ್ಮನ್ ಬಿಟ್ಟಾನೆ ಏನೋ ನಿನ್ ಜೀವ ಕೊಡಕ್ ಬರ್ತೀನಿ ಅಂದ್ರ? ನಮಗ್ ಬೇಕಾಗಿರೋದು ನಿಮ್ ಜೀವದಂಗಿರೋದು ಒಂದ್ ವಸ್ತು ಬೇಕು ನಮ್ಗ. ನಿನ್ ಜೀವಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀಯ ಅದನ್ನ ಅದನ್ನ ನಮ್ಮನೆ ಕಳಿಸ್ಬೇಕು, ಕಳಿಸ್ತೀಯಲ್ವಾ? ಅಯ್ಯೋ ಅದೇನ್ ಹೇಳ್ಕೊಂಡಕಯ್ಯ, ಮೊದ್ಲು ಕಳ್ಸೋದು ಬಿಡೋದು ಆಮ್ಯಾಕಿರ್ಲಿ, ಅದೇನ್ ಹೇಳು. ಅದೇನಂದ್ರ ನಮ್ ಸಂಕ್ರಂಗ ನಿಮ್ ಮಗ್ಳು ಒಂದನ ಮದುವೆ ಮಾಡ್ಕಮ್ಮ ಅಂತ ಅನ್ಕಂದೀವಿ, ಆ ಮತ್ತ ನಮ್ ಸುಂದ್ರಿ ಅಮ್ಮಂಗ ಚಂದ್ರನ್ ಮದುವೆ ಮಾಡಮ್ಮ ಅಂತ ಅನ್ಕಂದೀವಿ. ಆ ನಿನ್ಗೆ ಒಪ್ಪಿಗೆ ಐತೆ ತಾನೆ? ಆ ನನ್ ಮಗಳು ಒಂದನ ನಿಮ್ಮನೆಗ? ಏನ್ ಕೇಳ್ತಿದ್ಯ ಗುಂಡಕಯ್ಯ ನೀನು? ಅದ್ಗೆ ನನ್ ಮಗಳನ್ನ ನಿಮ್ ಮಗಂಗ ಮದ್ವೆನಾ?
ಅಯ್ಯಯ್ಯೋ, ಇದೇನಕ್ಕ ಈಗಿನ ಮದುವೆ ಮಾಡ್ಬೇಕು ಅಂತ ಅನ್ಕೊಂಡಾರ? ಯಾವುದೇ ಕಾರಣಕ್ಕೂ ಆಗ್ಬಾರ್ದು ಕನಕ, ಏನಾರು ಪ್ಲಾನ್ ಮಾಡಕ್ಕ. ಆಕೆ ಮಾತ್ರ ಈ ಮನೆ ಸೊಸೆಯಾಗಿ ಬರಬಾರ್ದು ಅಷ್ಟೇ. ಹೌದು ಕಣೆ, ನಂಗೂ ಶಾಕ್ ಮೇಲೆ ಶಾಕ್ ಆಗ್ತೈತಿ. ಇವ್ರಿಬ್ರಿಗೂ ಮದುವೆನಾ? ಹಾ, ಇವ್ರದೇನೋ ಗೊತ್ತಿತ್ತು, ಒಂದದು ಶಂಕ್ರಂದು ಮದುವೆ ಅಂತ ನಂಗೆ ಗೊತ್ತೇ ಇಲ್ವಲ್ಲೇ, ನಮ್ಮ ಜೊತೆಗೆ ಹೇಳಲೇ ಇಲ್ಲ ನಮ್ಮತ್ತ, ಇವಾಗ ಹೇಳ್ತಾವಳ. ಅಯ್ಯಯ್ಯೋ, ಈಗಿನ ಯಾವುದೇ ಕಾರಣಕ್ಕೂ ಮದುವೆ ಮಾಡಬಾರ್ದು ಕಣೇ.
ಹೌದು ಕಣಮ್ಮಣಿ, ನಮ್ಮ ಇವಳು ನಮ್ಮ ಗುಂಡಿಗ ಭಾಳ ಆಸೆ ಆಗ್ಬಿಟ್ಟೈತಿ, ಒಂದು ಮೊನ್ನೆ ಈ ಮನೆ ಸೊಸೆ ಮಾಡ್ಕೊಬೇಕು ಅಂತೇಳಿ. ಅವಳು ಈ ಮನ್ಯಾಗ ಸೊಸೆ ಆಗಿದ್ರ ನಮ್ಮ ಮನೆ ಬೆಳಗುತ್ತ ಅನ್ನೋದೊಂದು ಧೈರ್ಯ. ಆ ನಿನ್ ಮಕ್ಳು ಆಗ್ಲೇ ನಮ್ಮ ಸ ನಮ್ಮ ಅಣ್ಣನ ಮನ್ಯಾಗ ನನ್ನ ತಮ್ಮನ ಮನ್ಯಾಗ ಬೆಳಗ್ತಾಳ, ಹಂಗೆ ನಮ್ಮ ಮನೆಯನ್ನು ಬೆಳಗ್ಲಿ. ಆ ಈಗ ನೋಡು, ಆ ಶಾಂತಿ ಅಮ್ಮ ಅವ್ರ ಮನ್ಯಾಗ ಹೋದ್ಮ್ಯಾಗ ಎಲ್ಲ ಒಳ್ಳೇದಾಗೈತಿ. ನಂಗೂ ಹಂಗೆ ನನ್ನ ಮಗ ನನ್ನ ಸೊಸೆ ಬಂತಂದ್ರ ಒಳ್ಳೇದಾಗುತ್ತ, ಎಲ್ಲಾರು ಬುದ್ಧಿ ಕಲ್ತ್ಕಂತಾರ. ಅದಕ್ಕೆ ಹೇಳಕತ್ತೀನವ್ವ, ಮಾಡ್ತೀಯ ಮಾಡಕ್ಕಿಲ್ವ ಹೇಳ್ಬಿಡವ್ವ.
ಅದು ಹಂಗಲ್ಲ, ನಮ್ಮ ಅತ್ತೆನೂ ಒಂದ್ ಮಾತು ಕೇಳಿ ಶಾಂತಿದೇನೋ ಹಂಗ್ ಮಾಡ್ಬಿಟ್ಮು. ಇವಾಗ ಒಂದುದು ಈಗ ದಿಢೀರ್ ದಿಢೀರ್ ಅಂತ ಕೇಳಿದ್ರ ಮುಂದಿನ ತಿಂಗಳು ಮಾತಾಡು ಮಾತಾಕಲ್ರಿ, ಮಾತುಕತೆ ಮಾಡಿದ್ರೆ ಆಯ್ತು. ಏನು ಎತ್ತ ಅಂತ ಕೇಳಿ ಮಾತಾಡುಮ ಬಿಡು ಗುಂಡಕಯ್ಯ. ಅಯ್ಯೋ ನೀನ್ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ ಹೋಗ್ಬೇಡ ಲಕ್ಷ್ಮಿ. ನಾವಾಗ್ಲಿಯೇ ಕಾಳಮ್ಮನು ಕೇಳಾಯ್ತು, ಮತ್ತ ಚೂರಿ ಚಿಕ್ಕನು ಕೇಳಾಯ್ತು. ಆತನ ಅಂದ, ಹ್ಞೂ ಕಣ ಅತ್ತಿಗೆ ನಿಮ್ಮ ಮನ್ಯಾಗ ಮಾಡ್ಕೊಂಬಿಡ್ರಿ ನಮ್ಮ ಮುಂದನ ಅಂತ ಹೇಳೋಣ. ಇವತ್ತು ಬೆಳ್ ಬೆಳಗ್ಗೆ ತಾನೇ ಮಾತಾಡೋದು, ಲಕ್ಷ್ಮಿ ಜೊತೆ ನಾವ ಮಾತಾಡ್ತೀವಿ, ಹೇಳಕ್ ಹೋಗ್ಬೇಡ ಕಣಪ್ಪ ಅಂತಂದು. ಅದಕ್ಕೆ ಹ್ಞೂ ಕಣಪ್ಪ ಹೇಳಕ್ಕಿಲ್ಲ ಅಂತ ಈ ಕಣ ಕಕ್ಕಿ ಹೇಳಕ್ಕಿಲ್ಲ ಅಂತ ಅಂದಾನ. ಹ್ಞೂ ಮಾಡ್ಬಿಟ್ರೆ ಒಳ್ಳೇದೈತಿ ಕಣ್ ಲಕ್ಷ್ಮಿ, ಸುಮ್ಕ.
ನೀವು ಒಪ್ತಂಗೇನು ಇಲ್ಲ ಕಣ ಅತ್ತೆ, ಆದರೆ ಸಂಕ್ರ ಒಪ್ಕೊಬೇಕಲ್ಲ. ಸಂಕ್ರನ್ ಮನ್ಸಾಗ ನಮ್ಮ ಮನ್ಸಾಗ ಯಾವತ್ತೂ ಆ ಥರ ಭಾವನೆ ಹುಟ್ಟೇ ಇಲ್ಲ, ಆದರೆ ಸಂಕ್ರ ಒಪ್ಕೊಬೇಕಲ್ಲ ಅತ್ತೆ.
ನೀನದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ಒಂದು ಅಮ್ಮ ಬೆಳಿಗ್ಗೆ ಆತನ ಹತ್ರನೂ ಮಾತಾಡಿವಿ, ಒಂದನ್ನ ಕೇಳಿ ನೋಡ್ತೀವಿ ಅಂತ ಅಂದಕ್ಕ ಹ್ಞೂ ನಿಮ್ಗೆ ಒಪ್ಕೆ ಇದ್ರೆ ನಂಗೆ ಒಪ್ಕೆ ಇದ್ದಂಗ, ಆಕಿ ಒಪ್ಕನ ನಾನು ಒಪ್ಕೊಂತೀನಿ ಅಂತ ಅಂದಾನ. ಇಬ್ರು ಇವತ್ತು ಕೂತ್ ಮಾತಾಡ್ರಿ ಇಬ್ರು, ಹೆಂಗ ಏನು ಎತ್ತ ಅಂತೇಳಿ. ಆಮ್ಯಾಗ ಬೇಕಾದ್ರೆ ಮಾಡ್ತೀವಿ ಇಬ್ರಿಗೂ. ಫಸ್ಟು ನೀವಿಬ್ರು ಮಾತುಕತೆ ಮಾತಾಡ್ಕೊಬೇಕು, ಸುಮ್ ಸುಮ್ಕ ಮಾಡಕ್ ಆಗಕ್ಕಿಲ್ಲ. ನಿಮ್ಮ ಒಪ್ಕೆ ಐತೆ ಅಂದ್ರೆ ಮಾಡ್ಬೋದು.
ಅಯ್ಯೋ ಅಣ್ಣ, ಕುಡ್ಕಿ ಕಕ್ಕೆ ಬತ್ತಾವಳೆ ಓಡೋ, ಚಿಕ್ಕಮ್ಮ ಬತ್ತಾವಳೆ ಓಡು ಓಡು ಓಡು, ಫಸ್ಟ್ ಇಲ್ಲಿಂದ ಓಡೋಗು, ಸುಭ ಸಿಗ್ತಲ್ಲ ನಿಂಗೆ ಓಡು. ಆಕಿ ಬಂದ್ರ ಆಮ್ಯಾಗ ತಗ್ಲಾಕೊಂಬಿಡ್ತೀವಿ, ಓಡು ಓಡು ಓಡು, ಯಾರು ನೋಡಿಲ್ಲ ಈಗಾಗಲೇ, ಓಡ್ಬಿಡು ಓಡ್ಬಿಡು.
ಅಯ್ಯಯ್ಯೋ, ನಮ್ಮ ಯಾರಪ್ಪ ಇಲ್ಲಿ ಬರ್ತಾವ, ಇಲ್ಲಿ ಬಂದೀನಿ ಅಂತ ಹೇಳ್ದವ್ರು ಇರುವಂತ ಫಸ್ಟ್ ಓಡೈತೀನಿ, ಎಳೆದು ಒಳೆದೈತು ಒಂದು ಓಡೈತೀನಿ ಓಡೈತೀನಿ ಇರು.
ವಾ, ಇವನು ಯಾರಪ್ಪ ಹಿಂಗ್ ನೂಕಂತ ಹೋಗ್ಬಿಟ್ಟ ನಾಡ ಹೋದ್ವು ನಮ್ಮ ಯಪ್ಪೋ, ಆನೆ ಮರಿ ತುಳ್ದಂಗೆ ಆಯ್ತು, ಬಡ್ಕಂಡು ಓಡ್ಬಿಟ್ಟಾತಾಗ.
ಅಯ್ಯಯ್ಯೋ, ಇದೇನ ತಾಟ್ಕಿತ್ತಿರ ಹಿಂಗ್ ಬಿತ್ಕೊಂಡ್ಬಿಟ್ರಿ? ಯಾರ ನಿಮ್ ತಳ್ಕೊಂಡೋದವರು? ಚಂದ್ರು ಎಲ್ರಿ ಕಾಣ್ತಿಲ್ಲ.
ಏಯ್ ಅಣ್ಣ, ಏಯ್ ಏಯ್ ಅಣ್ಣ, ಸೀಮೆ ಸುಣ್ಣ, ಏಯ್ ಏಯ್ ಚಿಕ್ಕ ನಿಂಗ, ತಿರಿಕಳು ಈ ಕಡೆ ತಿರಿಕಳು.
ನಿಂಗ ತಮ್ಮ ಯಾರು ಅಣ್ಣ ಯಾರು ಗೊತ್ತಾಗಕ್ಕಿಲ್ಲ ಅಲ್ಲ, ಕುಡ್ದಿರ್ತೀಯಲ್ಲ ಅದಕ್ಕ ಗೊತ್ತಾಗಕ್ಕಿಲ್ಲ. ಹ್ಞೂ, ತಮ್ಮನ್ ತಕೊಂಡೋಗಿ ಅಣ್ಣನ್ ಮಾಡು, ಅಣ್ಣನ್ ತಕೊಂಬಂದ್ ತಮ್ಮನ್ ಮಾಡು. ಬೇಸಿದಿ ಕನಕೋ. ಹಾ, ಹಿಂಗ್ ಕುಡಿಯೋದ್ ಕಂಡದ್ಕ ತನ ನಾವು ದೂರ ಇಟ್ರುದ್ ನಿನ್ನ. ಎದಕ್ ಕುಡ್ಕೊಂಬಂದಿ ಅಟ್ಟಿ ತಕ? ನಿನ್ಗೆ ಹಿಂಗ್ ಕುಡಿಯೋದ್ ಕಂಡದ್ಕ ನಂಗೆ ಆಗಕ್ಕಿಲ್ಲ ಅಂತ ಹೇಳಿ ದೂರ ಇಟ್ರುದ್ ನಿನ್ನ. ಸುಮ್ ಸುಮ್ಗಿಟ್ಟಿಲ್ಲ ನಾವು.
ಏನೇ ಅಕ್ಕ, ಅವರಿಬ್ರು ಓಡೋದ್ನಾಗೆ ಮುತ್ಕಿ ಬಂದವಳ. ಮೊದ್ಲ ಬಂದಿದ್ರೆ ಬೇಸಿರ್ತಿದ್ದಿಲ್ಲ ಏನ? ಏ, ನಮ್ಮ ದೊಡ್ಡವಂಗೆ ಏನಂತ ಬುದ್ಧಿ ಐತು, ನಮ್ಮ ಚಿಕ್ಕವಂಗತ್ತು. ಅವಕ್ಕಿಂತವೆಲ್ಲ ಬುದ್ಧಿ ಇದ್ರೆ ಯಾಕೆ ಬೇಕಿತ್ತು? ಅವನಾಗ್ಲೇ ಓಡೋದ, ಇವಾಗ ಆಡ್ಸ್ಕೊಂಡ್ ಬಂದವಳೆ ಕುಡ್ಕೊಂಡ್. ಏ ಏ ಏಯ್, ನಾನು ನಿನ್ನ ಮನೆ ಹತ್ರ ಸುಮ್ಮನೆ ಬಂದಿಲ್ಲ. ನನ್ನ ಮಗ ಎಲ್ಲಿ? ನನ್ನ ಮಗ ಚಂದ್ರು ಎಲ್ಲಿ? ಘಟೋತ್ಕಚ ಎಲ್ಲಿ ಹೇಳ್ಬಿಡು. ಇಲ್ಲ ಅಂದ್ರೆ ನಾನು ಸುಮ್ಮನೆ ಇರಕ್ಕಿಲ್ಲ. ನನ್ನ ಮಗ, ನನ್ನ ಮಗ, ನನ್ನ ಮಗ ಘಟೋತ್ಕಚ ಎಲ್ಲಿ?
ಆ ಈಗ ತಾನೇ ನಾನು ಜೋಬಾಗ ಇಟ್ಕೊಂಡಿದ್ದೀವಿ, ಉಫ್ ಅಂತ ಬುದ್ಧೆ ಆರು ಹೋಗ್ಬಿಟ್ಟ ನಿನ್ ಮಗ. ಬೇಕಾದ್ರೆ ಸುತ್ತಮುತ್ತ ಹುಡಿಕೊ, ನಿನ್ ಮಗ ಎಲ್ಲೂ ಇಲ್ಲ ಕಣ, ಹೋಗಿ ಹುಡಿಕೊಂಬರೋಗ ಒಂದ್ ರೌಂಡು.
ಏ ಏ ಏಯ್, ನಿನ್ನ ಜೋಬ್ಗೆ ನನ್ನ ಮಗ ಹಿಡಿಯಕ್ಕಿಲ್ಲ. ನಿನ್ನ ಮೇಲೆ ಕುತ್ಕೊಂಬಿಟ್ರೆ ನೀನೇ ಅಪ್ಪಚ್ಚಿ ಆಗ್ಬಿಡ್ತೀಯ. ನನ್ನ ಮಗ ಡುಮ್ಮ ಘಟೋತ್ಕಚ ಘಟೋತ್ಕಚ, ನಿನ್ನನ್ನು ಕೊಲ್ಬೇಕಂತಾನೆ ನನ್ನ ಮಗನ ಸಾಕಿ ನಿನ್ನನ್ನು. ನಾನು ಹೆಂಗೆ ಗೊತ್ತ ತಾನೇ, ಸೋದರ ಮಾವಂಗೆ ಕಳಂಕ ಬರಬೇಕು, ಆ ಥರ ನನ್ನ ಮಗ ಶ್ರೀಕೃಷ್ಣನ್ ಥರ ಇರ್ಬೇಕಂತೇಳಿ ನಿನ್ಗ ಆಪೋಸಿಟ್ ಆಗಿ ಎತ್ ಕಟ್ಟೀನಿ ನನ್ನ ಮಗನ್ನ.
ಅಲ್ಲ, ಅರ್ಧಂಬರ್ಧ ಇಂಗ್ಲೀಷ್ ಕಲ್ತ್ಬಿಟ್ಟು ಬಂದಿದ್ಯಲ್ಲಕ್ಕ, ನಿನ್ಗೇನ ಬಂದಿರೋದು? ಹಾ, ಏನು ಎತ್ ಕಟ್ಬಿಟ್ಟವಳಂತೆ. ಓ ಹೋಗು ಹೋಗು, ನಾವು ಕಂಡಿವಿ ಕಣ, ಏನ್ ಎತ್ ಕಟ್ಟಿ ಬುಟ್ಟಿ ಅಂತೇಳಿ. ಫಸ್ಟು ನಿನ್ ಸೀರೆ ಎತ್ ಕಟ್ಕ ಮೊದ್ಲು, ಉದ್ಗಿದ್ರು ಹೋಗ್ಬಿಟ್ಟವು, ಆಮ್ಯಾಗ ನಿನ್ ಎತ್ ಕಟ್ಟುವಂತೆ ನಿನ್ ಮಗುನ.
ಏ ಯವ್ವ, ಎದಕ್ ಬಂದಿ ಇತ್ತಾಗ? ಎದಕ್ ಬಂದಿ ಅಂತ ಕೇಳ್ತಿರೋದು? ಆ ನಾನ ಇವ್ರ ಮನೆ ತಕ್ಕ ಕಾಲಿಡಕ್ಕಿಲ್ಲ, ನೀನ್ ಎದಕ್ ಬಂದಿ?
ಘಟೋತ್ಕಚ ನೀನಾ? ನೀನು ಇವ್ರ ಮನೆ ಹತ್ರ ಇದ್ದಿಲ್ಲ, ಹಿಂಗ ಬತ್ತಿದ್ಯಾ? ಈಗ ಎಲ್ಲಿ ಹೋಗಿದ್ದೆ ನೀನು? ನಾನು ನಿಮ್ಮಮ್ಮ.
ಏ ನಾನು ಈ ಕಡೆ ಬರ್ಬೇಕಾರ ಹುಡುಗ್ರು ಅಂದ್ರು ಹಿಂಗ್ ಹೋಗಕತ್ತಾಳ ನೋಡಮ್ಮಮ್ಮ ನಿಮ್ಮಮ್ಮ ಅಂತಂದ್ರು, ಅದಕ್ಕ ಓಡ್ ಬಂದಿ. ಎದಕ್ ಬಂದಿ ಇತ್ತಾಗ ನೀನು? ಎದಕ್ ಬಂದಿ ಅಂತ ಕೇಳ್ತಿರೋದು? ಏನೋ ಕೇಳಕತ್ತಿದಿ, ಯಾಕೋ ತಿರ್ಕೊಂಡ್ ಜಗಳ ಮಾಡಕತ್ತಿದಿ, ಏನ್ ಮಾಡಕತ್ತಿ ಅದ್ನಾರು ಹೇಳು. ಓ ಮಂದಿ ಮನೆ ಹತ್ರ ಬಂದ್ ಜಗಳ ಮಾಡೋದು, ನಮ್ಗಾರ ಕ್ವಾಪರ್ಸೋದು ಇದೇ ಆಗ್ಬಿಟ್ಟೈತಲ್ಲ ನಿಮ್ದು.
ಏ ಏ ಏಯ್ ಮಗನೇ, ನನಗೆ ಬೈಬೇಡ. ನಾನು ಸುದ್ದಂಗೆ ಹೋಗಿ ಬೈಬೇಕು ಸುದ್ದಂಗೆ. ಮತ್ತೆ ಆ ಬಂಗಾರಕ್ಕೆ ಬಂಗಾರನೇ ಬಂದು ಹೇಳಿತ್ತು, ನಿನ್ನ ಮಗನ್ನ ಸುಂದರಿಗೆ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ಹೋಗಂತೇಳಿ ಅವರು ಹೇಳಿತ್ತು. ಅವ್ರಿಗಿದ್ದೆ ಹೋಗಿ ಮಾರಿ ಹಬ್ಬ ಕಾಣಿಸ್ತೀನಿ ಮಗನೇ, ಕಾಣಿಸ್ತೀನಿ, ಬಿಡಕ್ಕಿಲ್ಲ ಅವ್ರನ್ನ.
ಅಲ್ಲ, ನಮ್ಮ ಮನ್ಯಾಗ ಮಾತಾಡ್ಕೊಂಡಿರೋ ವಿಚಾರ ಹೆಂಗ್ ಗೊತ್ತೈತವ ಬರಕ್ಕ ಅಂತೇಳಿ. ಹಾ, ನಮ್ಮ ಮನ್ಯಾಗ ಏನಾರು ಸಿ ಸಿ ಕಿಸಿ ಕ್ಯಾಮ್ರಾ ಇಟ್ಟುಬಿಟ್ಟಾರ ಹೆಂಗ ಗುಂಡಿ? ಹಾ, ಅದ್ ಯಾರು ಹೋಗಿ ಹೇಳ್ತಾರ? ಹೆಂಗ್ ಗೊತ್ತಾಯ್ತು ಈಗ ವಿಚಾರ ಅವ್ರಗ? ಹ್ಞೂ, ಮಂದಿ ಮತ್ ಕೇಳ್ಕೊಂಬಂದು ಎಲ್ಲಾರ ಮನೆ ಜಗಳ ಮಾಡ್ಕೊಂಡು ಕುಡ್ಕೊಂಡು ಕುಡ್ಕೊಂಡು ಹಾಳಾಗಿ ಹೋಗ್ಬಿಡು. ಅತ್ತಾಗ ನಿಮ್ನ ಎತ್ತಿ ತಗೊಂಡೋಗಿ ಎಲ್ಲಾರು ಊತಾಕ್ಬಿಟ್ಟು ಸುಟ್ಟುಬಿಟ್ಟು ಬಂದ್ಬಿಡ್ತೀನಿ. ಏಯ್, ಏನ್ ಬುದ್ಧಿ ಕಲ್ತಿದ್ಯಾವ? ಸಾಯೋ ಟೈಮ್ ಆಗಾರು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಉದ್ಧಾರ ಆಗತ್ ಕಲ್ತ್ಕ, ಕುಡಿಯತ್ ಪಡಿಯದ್ ಬಿಟ್ಟು ನೆಟ್ವಾಗಿರತ್ ಕಲ್ತ್ಕ. ಏಯ್, ಮಂದಿ ಹೇಳ್ಬಿಟ್ರಂತ ಬಂದ್ ಆಡಕತ್ತಾಳೆ ಇಲ್ಲಿ.
ನೋಡೋರಲ್ಲ ವೀಕ್ಷಕರೇ, ನನ್ಗೆ ಈ ಮಾತು ಕೇಳಿದ್ಮ್ಯಾಗ ಇವ್ರು ಇಬ್ರು ತಾಟ್ಗಿತ್ತಿರ್ದ ಮ್ಯಾಗ ನನ್ನ ಅನುಮಾನ ಬರ್ತೈತಿ, ಏನು ಎತ್ತ ಏದೆ ಅಂತೇಳಿ. ನಾನು ನಮ್ಮಮ್ಮ ಕಂಡು ಹಿಡ್ದ ಹಿಡಿತೀವಿ. ನಮ್ಮಮ್ಮ ಈ ಮನೆ ಸೊಸೆ ಆಗುವಂತ ಒಪ್ಕೊಂಡ್ರೆ ಈ ಮನೆ ಸೊಸೆ ಆಗ ಆಗ್ತೀನಿ. ಇವರಿಬ್ರು ಬಂಡವಾಳನ ನಾನು ಬೈಲ್ ಮಾಡ್ತೀನಿ. ಶಂಕ್ರನ್ ಜೊತೆ ಜೀವನ ಚೆನ್ನಾಗಿ ಬಾಳ್ಕೊಂಡು ಹೋಗ್ತೀನಿ ಅಷ್ಟೇ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.